ಕಾರವಾರದ ಬೈತಖೋಲ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಹಾಗೂ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹ್ಯೂಮನ್ ಡೆವಲಪ್ಮೆಂಟ್ ಪ್ರೊಟೆಕ್ಷನ್ ಸೊಸೈಟಿ ಸದಸ್ಯೆ ಶ್ಯಾಮಲಗೌಡ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಅಂದು ಸಂಜೆ 4 ಗಂಟೆಗೆ ಸಭಾ ಕಾರ್ಯಕ್ರಮ, ಸ್ಪರ್ಧೆ ನಡೆಯಲಿದೆ. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ಕ್ರಿಮ್ಸ್ ನಿರ್ದೇಶಕಿ ಡಾಕ್ಟರ್ ಪೂರ್ಣಿಮಾ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುವರು ಎಂದರು. ಸೊಸೈಟಿಯ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ರಾಜ್ಯಾಧ್ಯಕ್ಷೆ ಖತೀಜಾ ಖಾನ್ ಮಾತನಾಡಿ, ನೊಂದವರಿಗಾಗಿ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಗಿದೆ. ಜೊತೆಗೆ ಸಮಾಜದಲ್ಲಿ ನಡೆಯುವ ವಂಚನೆ, ಮೋಸ, ದೌರ್ಜನ್ಯದ ಬಗ್ಗೆಯೂ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
भी हमने बहुत से कार्यक्रम किए हैं, जैसे कि सदाशिव स्कूल में, ओल्ड एज में, और ये अभी तीसरी बार हमारा प्रोग्राम हो रहा है। ये पहली बार हमारा बड़ा प्रोग्राम हो रहा है, जो हम सभी कमेटी मेंबर्स और श्री विजय राडे साहब के अनुसार हम ये प्रोग्राम कर रहे हैं। 500 महिलाओं का वहाँ पे आना है और कुछ गेम्स रखे हैं, उनके लिए कोई कुछ गिफ्ट्स है।
ನಾವು ಆ ಸಮಯದಲ್ಲಿ ಆದಷ್ಟು ತ್ವರಿತವಾಗಿ ಈ ಅವರದ್ದು ಏನೋ ಸಮಸ್ಯೆಗಳಿದ್ರು ಬಗೆಹರಿಸುವ ನಿಟ್ಟಿನಲ್ಲಿ ನಾವೊಂದು ಇದನ್ನು ಮಾಡ್ತೀವಿ. ಬಟ್ ಇಲ್ಲಿ ಎಲ್ಲ ಜನರನ್ನು ಸೇರಿಸುವ ಮುಖ್ಯ ಉದ್ದೇಶ, ಎಷ್ಟೋ ಜನರು ಹಿಂಸೆಗೊಳಗಾಗ್ತಾ ಇದ್ದಾರೆ, ಬಟ್ ತಮ್ಮ ತಮ್ಮಲ್ಲೇ ಇಟ್ಕೋತಾರೆ, ಹೇಳೋದಿಲ್ಲ. ಈಗ ನಮ್ಮದೊಂದು ಸಮಿತಿ ಇದೆ ಅಂದರೆ ನಾವೆಲ್ಲ ಅವ್ರ ಮುಂದೆ ಬಂದು ತೋರಿಸ್ಕೊಂಡ್ರೆ, ಓ ನಮ್ಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ಇವ್ರ ಹತ್ರ ಹೋದ್ರೆ ಸಾಲ್ವ್ ಆಗ್ತದೆ ಅಂತ ಅವ್ರು ಬರ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ದೊಡ್ಡ ರೀತಿಯಲ್ಲಿ ಆಯೋಜಿಸಬೇಕು ಅಂತ ನಾವು ಒಂದು 2 ದಿನದಲ್ಲಿ ಡಿಸೈಡ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಕರ್ನಾಟಕ, ಗೋವಾ ಹಾಗೂ ಮಹಾರಾಷ್ಟ್ರ ಮಾನವ ವಿಕಾಸ ಸಂರಕ್ಷಣಾ ಸಮಿತಿ ಶಂಶು ಶೇಖ್ ಅವರ ಉಪಸ್ಥಿತಿಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಹಿರಿಯ ಪ್ರಾಥಮಿಕ ಶಾಲೆ ಬೈತಖೋಲ್ ಕಾರವಾರ. ಇಲ್ಲಿ ನಾವು ನಮ್ಮ ಸಮಿತಿಯ ವತಿಯಿಂದ ಮಹಿಳೆಯರಿಗಾಗಿ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೆಲ್ಲ ಭಾಗವಹಿಸಬೇಕಂತ, ಪಾಲ್ಗೊಳ್ಳಬೇಕಂತ ನಾನು ನಮ್ಮ ಸಮಿತಿಯ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಶಾಸಕಿಯರಾದಂತಹ ಶ್ರೀ ಕಾರವಾರ ಅಂಕೋಲ ಕ್ಷೇತ್ರದ ಮಾಜಿ ಶಾಸಕಿಯರಾದಂತಹ ಶ್ರೀಮತಿ ರೂಪಾಲಿ ಎಸ್ ನಾಯ್ಕ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಹಾಗೂ ಶ್ರೀಮತಿ ಡಾಕ್ಟರ್ ಪೂರ್ಣಿಮಾ TR ಇವರು ನಿರ್ದೇಶಕರು ಮೆಡಿಕಲ್ ಕಾಲೇಜು ಇವರ ಉಪಸ್ಥಿತಿ ಕೂಡ ಇರುತ್ತೆ. ಹಿರಿಯ ಪ್ರಾಥಮಿಕ ಶಾಲೆ ಬೈತಖೋಲ್ ಕಾರವಾರ ಇಲ್ಲಿಯ ಮುಖ್ಯೋಪಾಧ್ಯಾಯಿನಿಯಾದಂತಹ ಶ್ರೀಮತಿ ಸುಮೇಧಾರವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಪ್ರತೀಕ್ಷಾ ಮಾಡ್ಸೇಕರ್ ಅವರು, ಹಾಗೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳಾದಂತಹ ಇದರ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಹಬಿ ರಾಜು ತಾಂಡೇಲ್ ಇವರನ್ನೆಲ್ಲ ಮೀಸಲಿದ್ದೇವೆ. ಅವರೆಲ್ಲ ತುಂಬು ಹೃದಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲು ಒಪ್ಪಿಕೊಂಡಿರುತ್ತಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಆಟಗಳನ್ನು ನಾವು ಮಹಿಳೆಯರಿಗಾಗಿ ಆಯೋಜ ಆಟದಲ್ಲಿ ಬಹುಮಾನ ವಿಜೇತರಾದವರಿಗೆ ಬಹುಮಾನಗಳನ್ನು ಕೊಡಲು ಇಚ್ಛಿಸ್ತಾ ಇದ್ದೀವಿ. ಹಾಗೂ ನಮ್ಮ ಶ್ರೀಮತಿ ಸಂಶೂನ್ ಶೇಖರ್ ಅವರು ಖುದ್ದಾಗಿ ಅಲ್ಲಿ ನೆರೆದಿರುವಂಥ ಹಿರಿಯ ಮಹಿಳೆಯರಿಗಾಗಿ ಪರ್ಸನಲ್ ಆಗಿ ಅವರೊಂದು ಬಹುಮಾನಗಳನ್ನು ಇಟ್ಟಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮ ಬೈತಖೋಲದಲ್ಲಿ ನಡೀತಾ ಇದೆ ಅಂತ ಹೇಳುವಾಗ ನಮ್ಮ ಊರಿನ ಕೆಲವು ಉತ್ಸಾಹಿತರವರು ತಾವು ಕೂಡ ಈ ಒಂದು ಕಾರ್ಯಕ್ರಮದ ಪ್ರಾಯೋಜಕತ್ವ ಪಡೆದುಕೊಳ್ಳಲಿಕ್ಕೆ ಇಷ್ಟಪಡ್ತಿದ್ದೀವಿ. ಹಾಗೂ ಇದರಲ್ಲಿ ಭಾಗವಹಿಸಿದಂಥವರಿಗೆ ನಮ್ಮ ಕಡೆಯಿಂದನೂ ಕೆಲವೊಂದು ಬಹುಮಾನಗಳನ್ನು ವಿತರಣೆ ಮಾಡಬೇಕು ಅಂತ ನಾವು ಮನಸ್ಸು ಮಾಡಿದ್ದೀವಿ. ಸೊ ಹಾಗೆ ಇಲ್ಲಿ ಕೆಲವರು ಅಲ್ಲಿ ನೆರೆದಿರುವಂಥವರಿಗೆ ಸ್ವಲ್ಪ ತಂಪು ಪಾನೀಯ, ತಿಂಡಿಯ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಅಂತ ಕೂಡ ತುಂಬ ಮನಸ್ಸಿನಿಂದ ಮುಂದೆ ಬಂದಿದ್ದಾರೆ. ಸೊ ಇವರಿಗೂ ಕೂಡ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀವಿ. ಹಾಗೆ ನಾಳೆಯ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ವರದಿಗಾರರಾದ ಮಾಧ್ಯಮದವರೆಲ್ಲ ಅಲ್ಲಿ ಬಂದು ಸೇರಿ ನಮಗೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮವು ಅತಿ ಉತ್ಸಾಹದಿಂದ ವಿಜೃಂಭಣೆಯಿಂದ ನಡೆಸ್ಕೊಳ್ಳಿಕ್ಕೆ ತಾವು ಕೂಡ ನಮಗೆ ಒಂದು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದೀನಿ.
ಸಮಿತಿಯ ಶಂಶೂನ್ ಶೇಖ್, ಮೊಹಸಿನ್ ಶೇಖ್ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. Canara Plus News, Karwar.